ಇನ್ಮುಂದೆ ಪೊಲೀಸರಿಗೆ ಅಂಗೈಲಿ ಸಿಗಲಿದೆ ಸಿಸಿಟಿವಿ ವಿಡಿಯೋ. ಇದು ಸೇಫ್ ಸಿಟಿ ಯೋಜನೆಯಿಂದ ಆಗಿರುವ ಮಹತ್ವದ ಬೆಳವಣಿಗೆ. ಯಾವುದೇ ಅಪರಾಧ ಕೃತ್ಯವಾದರೂ ಪೊಲೀಸರ ಮೊಬೈಲ್ಗೆ ಬರುತ್ತೆ ಸಿಸಿಟಿವಿ ವಿಡಿಯೋ. ಜಸ್ಟ್ ಒಂದು ಸಂದೇಶ ಕಳುಹಿಸಿದ್ರೆ ಲಭ್ಯವಾಗತ್ತೆ ಸಿಸಿಟಿವಿ ವಿಡಿಯೋ. ಪೊಲೀಸರ ತನಿಖೆಗೆ ಸಹಕಾರಿಯಾಗತ್ತೆ ಈ ಹೊಸ ಆವಿಷ್ಕಾರ. ಮೊದಲೆಲ್ಲ ಸಿಸಿಟಿವಿ ವಿಡಿಯೋ ಬೇಕಿದ್ರೆ ಕಮಾಂಡ್ ಸೆಂಟರ್ನಲ್ಲಿ ಮನವಿ ಸಲ್ಲಿಸಬೇಕಾಗಿತ್ತು. ಮನವಿ ಸಲ್ಲಿಸಿ ಸಿಸಿಟಿವಿ ವಿಡಿಯೋ ಪಡೆಯಲು ದಿನವಿಡೀ ಕಾಯಬೇಕಾಗಿದ್ದ ಪರಿಸ್ಥಿತಿ ಇತ್ತು. ಇನ್ಮುಂದೆ ಆಪ್ ಮೂಲಕ ಮೆಸೇಜ್ ಮಾಡಿದ್ರೆ ಹದಿನೈದು ನಿಮಿಷದ ವಿಡಿಯೋ ಲಭ್ಯ. ಫೀಲ್ಡ್ ಆಪರೇಷನ್ ಪ್ಲಾಟ್ಫಾರ್ಮ್ ಆಪ್ ಮೂಲಕ ಪೊಲೀಸರ ಕೆಲಸ. ಕ್ಯಾಮರಾ ನಂಬರ್, ಟೈಮಿಂಗ್ ಹೇಳಿದ್ರೆ ಸಾಕು, ಸಿಗತ್ತೆ ವಿಡಿಯೋ. ಈಗಾಗಲೇ ಎಸಿಪಿ ಹಂತದ ಅಧಿಕಾರಿಗಳಿಂದ ಪ್ರಾಯೋಗಿಕವಾಗಿ ಆಪ್ ಬಳಕೆ. ಕಳೆದ ಒಂದು ತಿಂಗಳಿಂದ ಈ ಆಪ್ ಬಳಸ್ತಾ ಇದ್ದಾರೆ ಅಧಿಕಾರಿಗಳು. ಈಗಾಗಲೇ ಆಪ್ ಸಹಾಯದಿಂದ ಕೆಲ ಮಾಹಿತಿ ಪಡೆದುಕೊಂಡಿರುವ ಪೊಲೀಸರು ಮುಂದಿನ ದಿನಮಾನದಲ್ಲಿ ಎಲ್ಲ ಪೊಲೀಸರಿಗೂ ಈ ಆಪ್ ಬಳಕೆ ಮಾಡಲು ಅನುವು ಸಾಧ್ಯತೆ.
ಸೇಫ್ ಸಿಟಿ ಪ್ರಾಜೆಕ್ಟ್ ಅಲ್ಲಿ ಸಿಟಿಯಲ್ಲಿ ಒಂದು ಏಳೂವರೆ ಸಾವಿರ ಕ್ಯಾಮ್ರಾಗಳನ್ನು ಇನ್ಸ್ಟಾಲೇಷನ್ ಆಗಿದೆ. ಈಗ ಅದರದ ಅಪ್ಡೇಟ್ ಅಂದ್ರೆ ಎಲ್ಲರಿಗೂ ಹೆಲ್ಪ್, ಇನ್ವೆಸ್ಟಿಗೇಷನ್ಸ್ಗೆ ಎಲ್ಲರಿಗೂ ಹೆಲ್ಪ್ ಆಗ್ಲಿಕ್ಕೆ ಅಂತ ಯಾವ್ಯಾವ ಕ್ರಮ ಕೈಗೊಂಡಿದ್ದೀರಾ, ಅದರಿಂದ ನಿಮ್ಗೆ ಯಾವ ರೀತಿ ಹೆಲ್ಪ್ ಆಗ್ತಿದೆ?
ಬಳಕೆ ಹೆಂಗಾಗ್ತದೆ?
ಈಗ ನಾವು ಬ್ಯಾಂಗ್ಳೂರ್ ಸೇಫ್ ಸಿಟಿ ಅಡಿಯಲ್ಲಿ ತಮಗೆ ಗೊತ್ತಿರುವಂಥದ್ದು, ಈಗ ಏಳೂವರೆ ಸಾವಿರ ಕ್ಯಾಮ್ರಾಗಳನ್ನು ನಾವು ಸಿಟಿ ಬೇರೆ ಬೇರೆ ಭಾಗಗಳಲ್ಲಿ ಹಾಕಲಾಗಿದೆ. ಮತ್ತೆ ಅವೆಲ್ಲ ಕ್ಯಾಮ್ರಾಗಳು ಕೂಡ ವರ್ಕ್ ಆಗ್ತಾ ಇದೆ. ಅದರಲ್ಲಿ ನಾವು ಅದನ್ನು ಇನ್ನೂ ಎಫಿಷಿಯೆಂಟ್ ಆಗಿ ವರ್ಕ್ ಮಾಡೋದಾದ್ರೆ ಮತ್ತೆ ತನಿಖೆಗೆ, ಎಲ್ಲ ಪೊಲೀಸ್ ತನಿಖೆಗಳಿಗೆ ಸಹಾಯ ಮಾಡೋದಾದ್ರೆ, ಆ ಕ್ಯಾಮ್ರಾಗಳನ್ನು ನಮ್ಮ ಸಿಬ್ಬಂದಿ ಮತ್ತೆ ಅಧಿಕಾರಿಗಳು ತಮ್ಮ ಪೊಲೀಸ್ ಸ್ಟೇಷನ್ ಇಂದನೇ ಒಂದು ಆ್ಯಪ್ ನಾವು ಒಂದು ಇದು ಮಾಡ್ಕೊಂಡಿದ್ದೀವಿ, ಹೊಸ ಆ್ಯಪ್. ಈ ಆ್ಯಪ್ ಮೂಲಕ ಅವರು ಫೀಲ್ಡ್ ಅಲ್ಲಿ ತಮ್ಮ ಪೊಲೀಸ್ ಸ್ಟೇಷನ್, ತಮ್ಮ ಫೀಲ್ಡ್ ಎಲ್ಲಿ ಕ್ರೈಮ್ ಒಂದು ಘಟನೆ ನಡೆದಿದ ನಂತರ ಅಲ್ಲಿ ಹೋಗ್ಬಿಟ್ಟು ಆ ಆ್ಯಪ್ ಮೂಲಕ ನನಗೆ ಈ ಟೈಮ್ದು, ಈ ಕ್ಯಾಮ್ರಾದು, ಈ ಕ್ಷಣದ್ದು ಕ್ಲಿಪ್ ಬೇಕಾಗಿದೆ ಅಂತ ಒಂದು ರಿಕ್ವಿಸಿಷನ್ ಅನ್ನು ಆ್ಯಪ್ ಮೂಲಕನೇ ನಮ್ಮ ಕಮಾಂಡ್ ಅಂಡ್ ಕಂಟ್ರೋಲ್ ಸೆಂಟರ್ಗೆ ಕಳಿಸಿದಲ್ಲಿ ಆ ಕ್ಲಿಪ್ಪಿಂಗ್ ಅನ್ನು ನಾವು ಅವರಿಗೆ ನೇರವಾಗಿ ಸಿಸ್ಟಮ್ ಮೂಲಕ ಆ್ಯಪ್ ಅಲ್ಲೇನೆ ಆ ಕ್ಲಿಪ್ ಅನ್ನು ಕೊಡುವ ವ್ಯವಸ್ಥೆ ವಿದಿನ್ ಒನ್ ಅವರ್ ಮಾಡ್ತಾ ಇದ್ದೀವಿ. ಇದು ಮಾಡೋದ್ರಿಂದ ಏನಾಗುತ್ತೆ, ಅವರಿಗೆ ತಕ್ಷಣಾಗಿ ಯಾವುದು ಕ್ರೈಮ್ ಘಟನೆ ನಡೆದಿದ್ದಲ್ಲಿ ಅದನ್ನು ಕ್ಲಿಪ್ಪಿಂಗ್ ತಗೊಳ್ಳೋಕೆ ಅನುಕೂಲ ಆಗುತ್ತೆ, ಮತ್ತೆ ಅದನ್ನು ಕಂಪೇರ್ ಮಾಡ್ಕೋಬಹುದು. ಅದರಲ್ಲಿ ಯಾವ್ದಾದ್ರೂ ಸಸ್ಪೆಕ್ಟ್ ಮನುಷ್ಯ ಏನಾದ್ರೂ ಕಂಡ್ರೆ ಅದರ ಬಗ್ಗೆ ಅವರು ಗಮನಿಸಬಹುದು, ಮತ್ತೆ ಮುಂದಿನ ತನಿಖೆ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಗ್ಲಿದೆ. ಅಂಡ್ ಈಗ ಜಸ್ಟ್ ಈಗ ಅದನ್ನು ನಾವು ಶುರು ಮಾಡಿದ್ದೇವೆ. ಈ ಹಂತಕ್ಕೆ ಈಗ ಪ್ರಯೋಗ ಪ್ರಾಯೋಗಿಕವಾಗಿ ಎಲ್ಲ ಕೆಲವು ಸೀನಿಯರ್ ಆಫೀಸರ್ಸ್ಗೆ ಕೊಟ್ಟಾಗಿದೆ, ಫೀಡ್ಬ್ಯಾಕ್ ನಡೀತಾ ಇದೆ, ಫೀಲ್ಡ್ ಟ್ರಯಲ್ಗಳು ನಡೀತಾ ಇದೆ. ಅದು ಒಂದು ವೇಳೆ ಸಕ್ಸಸ್ ಆಯಿತು ಅಂತಂದ್ರೆ ನಮ್ಮ ಪ್ರತಿಯೊಬ್ಬ ಪೊಲೀಸ್ ಸಿಬ್ಬಂದಿ ಮತ್ತೆ ಅಧಿಕಾರಿಗೆ ಬ್ಯಾಂಗ್ಳೂರ್ ಸಿಟಿಯಲ್ಲಿ ಅದನ್ನು ಕೊಡಲಾಗುವುದು. ಅಂಡ್ ಅದು ಆದ ನಂತರ ಬಹುಶಃ ಈ ಕ್ಯಾಮ್ರಾಗಳು ಬಳಕೆ ಮತ್ತೆ ಪೊಲೀಸ್ ತನಿಖೆ ಬಗ್ಗೆ ಉಪಯೋಗವನ್ನು ನಾವು ಇನ್ನೂ ಹೆಚ್ಚು ನಿಟ್ಟಿನಲ್ಲಿ ಮಾಡ್ಕೋಬಹುದು, ಮತ್ತೆ ಕ್ರೈಮ್ ಡಿಟೆಕ್ಷನ್ಗೆ ಇದು ತುಂಬಾ ಸಹಕಾರಿ ಆಗಲಿದೆ ಅಂತ ನನಗೆ ಅನಿಸ್ತಾ ಇದೆ.
ಸರ್, ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ್ರು ಅನ್ನುವಂಥದ್ದು, ಆ ಆ್ಯಪ್ ಬಗ್ಗೆ ಹೇಳಿ ಸರ್.
ಆ ಆ್ಯಪ್ ಅದು ಒಂದು ಆಂಡ್ರಾಯ್ಡ್ ಅಂಡ್ I O S ಎಲ್ಲ ಪ್ಲಾಟ್ಫಾರ್ಮ್ ಅಲ್ಲಿ ಅದು ನಡೀತಕ್ಕಂಥ ಆ್ಯಪ್ಗಳಿವೆ. ಮತ್ತೆ ಅದು ಮಾತ್ರ ಪೊಲೀಸ್ ಸಿಬ್ಬಂದಿ ಅಂಡ್ ಅಧಿಕಾರಿಗಳಿಗೆ ತನಿಖೆ ಸಂದರ್ಭದಲ್ಲಿ ನೀಡಲಾಗುವುದು. ಮತ್ತೆ ಈ ಆ್ಯಪ್ ಮೂಲಕ ತಕ್ಷಣಾಗಿ ಯಾವುದೇ ಕ್ಯಾಮ್ರಾ ಸೇಫ್ ಸಿಟಿ ಅಡಿಯಲ್ಲಿ ಹಾಕುವಂತ ಯಾವ ಕ್ಯಾಮ್ರಾದು ಕ್ಲಿಪ್ ಅನ್ನು ತಾವು ತಕ್ಷಣಾಗಿ ತಗೊಳ್ಳುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮತ್ತೆ ಒಂದು ವೇಳೆ ಪ್ರತಿ ಕ್ಯಾಮ್ರಾದು ಫಿಫ್ಟೀನ್ ಮಿನಿಟ್ಸ್ ವರೆಗೂ ಕೇಳಬಹುದಾಗಿದೆ. Fifteen minutes gap of clipping ಇದರ ಮೂಲಕ ಕೇಳಬಹುದಾಗಿದೆ. ಮತ್ತೆ ಇದಕ್ಕಿಂತ ಜಾಸ್ತಿ ಅವಶ್ಯಕತೆ ಇದ್ದಲ್ಲಿ ಕೂಡ ಅದನ್ನು ಕೇಳಬಹುದಾಗಿದೆ.
App name sir?
It the app name is ಅದು field safe city field project.
ಈಗ ಆಲ್ರೆಡಿ ವರ್ಕಿಂಗ್ ಶುರುವಾಗಿದೆ.
ಸೀನಿಯರ್ ಆಫೀಸರ್ಸ್ಗೆ ಅದನ್ನು ಪ್ರಾಯೋಗಿಕವಾಗಿ ಎಕ್ಸ್ಪೆರಿಮೆಂಟ್ ವಾಗಿ ಕೊಡಲಾಗಿದೆ. ಅವರು ಎಕ್ಸ್ಪೆರಿಮೆಂಟ್ ಅನ್ನು ಮಾಡ್ತಾ ಇದ್ದಾರೆ, ತಮ್ಮ ಫೀಡ್ಬ್ಯಾಕ್ ಅನ್ನು ಕೊಡ್ತಾ ಇದ್ದಾರೆ. ಅದು ಆ ತರ ಬಹುಶಃ ಒಂದು ತಿಂಗಳ ಆ ಫೀಡ್ಬ್ಯಾಕ್ ಅನ್ನು ಮಾಡಿ ಇದನ್ನು ವಿಸ್ತರಿಸಲಾಗುವುದು. ಪ್ರತಿಯೊಂದು ಪೊಲೀಸ್ ಸಿಬ್ಬಂದಿ ಮತ್ತೆ ಅಧಿಕಾರಿಗಳಿಗೆ ಬೆಂಗಳೂರು ಸಿಟಿಯಲ್ಲಿ ಕೊಡಲಾಗುವುದು.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.